ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನೂರು ನೂರು ವರ್ಷ, ಐವತ್ತು ವರ್ಷ, ಅರವತ್ತು ವರ್ಷ ನಮ್ಮ ಸೈಜು ಎಲ್ಲ ಮೀನೆಲ್ಲ ಈ ಮೀನೆಲ್ಲ ಈ
ಮಾಡ್ಬೋದು. ಇಕಾಲಜಿ ಅದಂದ್ರೆ ನಮ್ಮ ನದಿ ಹೇಗಿರಬೇಕು, ಅದರ ಹ್ಯಾಬಿಟೇಟ್ ಟೈಪ್ಸ್ ಹೆಂಗಿರಬೇಕು, ಅದಕ್ಕೆ ಆಲ್ ಎಂಡಮಿಕ್ ಸ್ಪೀಷೀಸ್ ನಾವು ನೋಡ್ತಾ ಇರ್ತೀವಿ ಕಾವೇರಿ ಬೇಸಿನ್ ಕನ್ಸರ್ವೇಷನ್ಗೆ.
Sir sir mobile.
ಯಾಕಂದ್ರೆ for the for the future generation ನಮ್ದು ಸ್ಥಳೀಯ ಜಾತಿಗಳು.
ಸರ್, ಈ ಕಡೆ. ಡಿಕೆ ಸರ್, ಡಿಕೆ ಸರ್, ಈ ಕಡೆ.
ಇದು ಮೇಕೆದಾಟ್ ಕೆಳಗಡೆ ಈ ಮೀನಿಲ್ಲ. ಅದಾದ
ಮೀನುಗಾರಿಕೆ ಇಲಾಖೆಯ ಸಚಿವರಾದಂತಹ ಶ್ರೀ ಮಂಕಾಳ ವೈದ್ಯರವರಿದ್ದಾರೆ, ಅವರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾನ್ಯ ನಗರಾಭಿವೃದ್ಧಿ ಸಚಿವರು ಶ್ರೀ ಬೈರತಿ ಸುರೇಶ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ರೈತ ಗೀತೆಯೊಂದಿಗೆ ಕಾರ್ಯಕ್ರಮವನ್ನ
ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ. ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ.
ಇಲಾಖೆಯ ಒಂದು ದೊಡ್ಡ ಜವಾಬ್ದಾರಿಯನ್ನು ವಹಿಸಿಕೊಂಡು ಈ ಮೀನಿನ ಇಲಾಖೆಗೆ ಒಂದು ಹೊಸ ರೂಪವನ್ನು ಕೊಡ್ತಾ ಇರತಕ್ಕಂಥ ಮಳಕಾಳು ವೈದ್ಯರವರು.
ಯಾರು ಅರಿಯದ ನೇಗಿಲ ಯೋಗಿ ಲೋಕಕ್ಕೆ ಅನ್ನವ ನೀನು.
ಧನ್ಯವಾದಗಳು. Thank you. ವಿಶ್ವ ಮೀನುಗಾರಿಕೆಯ ದಿನಾಚರಣೆಯ ಅಂಗವಾಗಿ ಪ್ರತಿ ವರ್ಷ ನವೆಂಬರ್ ಇಪ್ಪತ್ತೊಂದು.
ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತೆ ಒಂದು ಮೀಟಿಂಗ್ ಇದೆ, ಕೋರ್ಟ್ ಕೇಸ್ ವಿಚಾರ. ಅದಕ್ಕೆ ನಾನು ಹೋಗ್ಬೇಕು, ಎಲ್ಲ ಕಾಯ್ತಾ ಇದ್ದಾರೆ. ಸೊ ಉದ್ಘಾಟನೆ ಮಾಡಿಬಿಟ್ಟು ಮುಖ್ಯಮಂತ್ರಿಗಳ ಅನುಮತಿ ತೆಗೆದುಕೊಂಡು ಆ, ಹೊರಡ್ತಾ ಇದ್ದೀನಿ. ಮಂತ್ರಿಗಳಿಗೆ ಹೇಳಿದ್ದೆ, ಬಹಳ ಸಂತೋಷ.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓಹೋ ಓಹೋ, ಫಲವನ್ನು ಬಯಸದಿ.
ಸಮೃದ್ಧ ಜಲ ಸಂಪತ್ತಿನ ಸಂಕೇತವಾದ ಜೀವಂತ ಅಲಂಕಾರಿಕ ಮೀನುಗಳನ್ನ ಈ ಫಿಶ್ ಬೌಲ್ಗೆ ಬಿಡುವ ಮೂಲಕ ಮತ್ಸ್ಯ ಮೇಳದ ಹೊಸ ಪಯಣಕ್ಕೆ ಎಂಥ ವೈಶಿಷ್ಟ್ಯವಾದಂಥ ಉದ್ಘಾಟನೆ ಅಲ್ಲ ನಮ್ಮ ಮತ್ಸ್ಯ ಮೇಳಕ್ಕೆ. ಸಾಂಕೇತಿಕವಾಗಿ ಜಲ ಸಂಪತ್ತಿನ ಸಂಕೇತ ಅಂದ್ರೆ ಅದು ಮೀನು. ಜೀವಂತ ಅಲಂಕಾರಿಕ ಮೀನುಗಳನ್ನ ಈ ಫಿಶ್ ಬೌಲ್ಸ್ಗೆ ಬಿಡುವುದರ ಮೂಲಕ ಗೌರವಾನ್ವಿತ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು, ವೇದಿಕೆ ಮೇಲಿರುವಂತಹ ಎಲ್ಲಾ ಗಣ್ಯಾತಿ ಗಣ್ಯರು ಮತ್ಸ್ಯ
ನೀರು ಬರ್ಬೇಕಾದ್ರೆ ವಿದ್ಯುತ್ ಶಕ್ತಿಯನ್ನ ಮೋಟರ್ ಆನ್ ಮಾಡಿದ್ರೆ ಮಾತ್ರ ಸಾಧ್ಯ. ಅದಕ್ಕೆ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ, ಸಣ್ಣ ಸಣ್ಣ ಕೆರೆಗಳನ್ನ ಸುಸ ಈ ಮೀನುಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲ ಪ್ರೋತ್ಸಾಹಿಗಳೇ, ಬಂಧು ಭಗಿನಿಯರೇ, ಮೀನು ಎಂದರೆ ಒಂದು ಲಕ್ಷ್ಮಿ. ನಾವೆಲ್ಲ ರೈತರು ಉದ್ಯೋಗವನ್ನು ಕೊಡ್ತಾ ಇದ್ದೀರಿ, ಹಣನೂ ಕೊಡ್ತಾ ಇದ್ದೀರಿ. ಆದ್ರಿಂದ ಇವತ್ತು ನಿಮ್ಮೆಲ್ಲರೂ ಕೂಡ ಈ ನೀರಿನ ಈ ಮೀನುಗಾರಿಕೆ ದಿನ ವಿಶ್ವ ಆ, ಮೀನು ಶ್ರೀಮತಿ ಮಾಲಾ ನಾರಾಯಣರಾವ್ರವರೇ, ನಮ್ಮ ಅಧ್ಯಕ್ಷರು ಶ್ಯಾಮಲಾ ಇಕ್ಬಾಲ್ ರವರೇ, ದಿನೇಶ್ ಕುಮಾರ್ ಅವರೇ, ವೇದಿಕೆ ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗಲಿ. ಮಿಕ್ಕಿದ್ದು ವಿಚಾರ ಬ- ನಮ್ಮ ಮ- ಮುಖ್ಯಮಂತ್ರಿಗಳು ಮತ್ತು ನಮ್ಮ ಮೀನುಗಾರಿಕೆ ಸಚಿವರು ಮಾಡ್ತಾ ಇದ್ದಾರೆ. ವಿಶ್- ಮಿಕ್ಕಿದೆಲ್ಲ ನಿಮ್ಮ ಆತ್ಮಬಲ, ಆತ್ಮವಿಶ್ವಾಸದಿಂದ ಈ ಮೀನುಗಾರಿಕೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀರಿ. ಮೀನು ಹಿಡಿಯೋದು ಬೇರೆ,
ಸೃಷ್ಟಿ ನಿಯಮದೊಳಗವನೇ ಭೂಮೇನಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಹೇಡಿಕಾಯಿಯನ್ನು ಕೂಡ ಕೊಟ್ಟು ನಿಮ್ಮ ಪ್ರದರ್ಶನಗಾರರು ತೋರಿಸ್ತಾ ಇದ್ರು. ನಾನು ಅವ್ರಿಗೆ ಗೆ ನಮ್ಮ ಮಷೀರ್ ಫಿಶ್ ತೋರಿಸ್ದೆ. ನಮ್ಮ ಸಂಗಮದಲ್ಲಿ
ಹಾಡಲಿ ಗದ್ದುಗೆ ಮುಕುಟಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುವ ತನುವ ಬಿಡುವ.
ಏನು ಸಿಕ್ಕುದಿಲ್ಲ ಅಂತ ಒಂದು ಪರಿಸ್ಥಿತಿ ನಾವೆಲ್ಲ ಗಮನಿಸಿದ್ದೇವೆ. ಅಂತ ತಾಳ್ಮೆಯ ವೃತ್ತಿಯನ್ನ ಇಟ್ಕೊಂಡು ಬಂದಿದ್ದೀರಿ, ಶ್ರಮಜೀವಿಗಳಿದೆ. ಒಂದು ಮಾತ್ರ ಹೇಳಲಿಕ್ಕೆ.
ನೋಟ ಪುಸ್ತಕವನ್ನ ಬಿಡುಗಡೆ ಮಾಡಬೇಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಮೀನುಗಾರಿಕಾ ಸಚಿವರು, ಸನ್ಮಾನ್ಯ ನಗರ ಅಭಿವೃದ್ಧಿ ಸಚಿವರು ಹಾಗೂ ಗಣ್ಯರಲ್ಲಿ ಪ್ರಾರ್ಥಿಸ್ತೇನೆ. ರೈತರ ಕೈಪಿಡಿ ಮೀನುಗಾರಿಕಾ ರೈತರಿಗೆ, ಕೃಷಿಕರಿಗೆ ಬೇಕಾದಂತಹ ಎಲ್ಲ ಮಾಹಿತಿಗಳು ಸಹ ಹೊಂದಿರುವಂತಹ ಪುಸ್ತಕ ಅದು ರೈತರ ಕೈಪಿಡಿ. ಕರ್ನಾಟಕ ಮತ್ಸ್ಯ ಮೇಳದಲ್ಲಿ ಇಂದು ಲೋಕಾರ್ಪಣೆಗೊಳ್ತಾ ಇದೆ. ಇಲಾಖೆಯ ಅಂಶ ಅಂಕಿ ಅಂಶಗಳ ಪಕ್ಷಿ ನೋಟ ಅದು ಮತ್ಸ್ಯಧಾಮ ಯಾತ್ರಾ ಎನ್ನುವಂಥ ಪುಸ್ತಕ ಕೂಡ ಇಂದು ಮತ್ಸ್ಯಮೇಳ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಲೋಕಾರ್ಪಣೆಗೊಳ್ತಾ ಇದೆ. ಒಂದು ಜೋರಾದ ರವರು ಸಹ ದಯಮಾಡಿ ವೇದಿಕೆ ಮೇಲೆ ಬಂದು ಈ ಪ್ರಶಸ್ತಿಯನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತೇನೆ. ಒಳನಾಡು ಭಾಗದಲ್ಲಿ ಮೀನುಗಾರ ಯಾಸೀನ್ ಅಬ್ದುಲ್ ಅವರಿಗೆ ಪ್ರಶಸ್ತಿ, ಶ್ರೀಮತಿ ಬಿ ಸಿ ಸುಶೀಲಮ್ಮ ಅವರಿಗೆ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ಹಾಗೂ ಕರಾವಳಿ ಮೀನುಗಾರರು ಸಹ ದಯಮಾಡಿ ವೇದಿಕೆ ಮೇಲೆ ಬಂದು ನಾನು ಹೆಸರು ಹೇಳ್ತಾ ಪ್ರಶಸ್ತಿಯನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತೇನೆ. ಈಗ ಶ್ರೀಮತಿ ಬಿ ಸಿ ಸುಶೀಲಮ್ಮರವರಿಗೆ ವೇದಿಕೆ ಮೇಲೆ ಪ್ರಶಸ್ತಿ. ಕಂಗ್ರ್ಯಾಚುಲೇಷನ್ಸ್. ಈಗ ಡೆರಿಕ್ ವಿಲಿಯಂ ಕ್ರಾಸ್ತಾ ಕರಾವಳಿ ಭಾಗದಿಂದ ಅವರಿಗೆ ಅವರು ಮುಂದೆ ವೇದಿಕೆ ಮೇಲೆ ಬರಬೇಕು, ಪ್ರಶಸ್ತಿಯನ್ನ ಸ್ವೀಕರಿಸಬೇಕು. ಶ್ರೀ ಶಶಿಧರ್ ಹೆಗಡೆ ಕೋಣೆ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಇದಾದ ಮೇಲೆ ನಮ್ಮ ಮೀನುಗಾರಿಕಾ ಸಂಘ ಸಂಸ್ಥೆಗಳ ರೆಪ್ರೆಸೆಂಟೇಟಿವ್ಸ್ ದಯಮಾಡಿ ವೇದಿಕೆ ಮೇಲೆ ಬಂದು ಪ್ರಶಸ್ತಿಯನ್ನ ಸ್ವೀಕರಿಸಬೇಕು. ನಾವೆಲ್ಲರೂ ಕಾಯ್ತಿರುವಂಥ ಸಮಯ ಬಂದಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಹಾಗಾಗಿ ಎಲ್ಲರೂ ಸಹ ಶಾಂತಚಿತ್ತರಾಗಿ ಕುಳಿತು ಕಾರ್ಯಕ್ರಮವನ್ನ ವೀಕ್ಷಿಸಬೇಕಾಗಿ ವಿನಂತಿಸ್ಕೊಳ್ತೇನೆ. ಶ್ರೀಧರ್ ಹೆಗಡೆರವರಿಗೆ ಈಗ ಪ್ರಶಸ್ತಿ ಹಾಗೂ ಶ್ರೀ ರಮೇಶ್ ರವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಎಲ್ಲರೂ ಸಹ ದಯಮಾಡಿ ಕುಳಿತುಕೋಬೇಕಾಗಿ ಮೇಲೆ ಬರಬೇಕು. ಹಾಗೆ ಮೀನುಗಾರಿಕಾ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಕೆಲಸವನ್ನ ಮಾಡ್ತಾ ಇರುವಂತಹ ಸಹಕಾರ ಸಂಘಗಳು ಹೆಸರು ಹೇಳ್ತಾ ಹೋಗ್ತೇನೆ. ಬೇಗ ದಯಮಾಡಿ ವೇದಿಕೆ ಮೇಲೆ ಬಂದು ಪ್ರಶಸ್ತಿ. ಶ್ರೀ ವಾಣಿ ವಿಲಾಸ ಮೀನುಗಾರರ ಸಹಕಾರ ಸಂಘ ದಯಮಾಡಿ ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊತೇನೆ. ಬೇಗ ಬಂದು ಪ್ರಶಸ್ತಿಯನ್ನ ಸ್ವೀಕರಿಸಬೇಕು. ಕೈಪುಂಜಾಲ್ ಮೀನುಗಾರರ ಪ್ರಾಥಮಿಕ ವಿವಿಧೋದ್ದೇಶ ಸಹಕಾರ ಸಂಘ ಯಾರೆಲ್ಲ ಇದ್ದೀರಿ ದಯಮಾಡಿ ಬಂದು ಪ್ರಶಸ್ತಿಯನ್ನ ಸ್ವೀಕರಿಸಬೇಕು.
ವಿವಿಧೋದ್ದೇಶ ಸಹಕಾರ ಸಂಘ, ಪರಿಶಿಷ್ಟ ಜಾತಿ ಮೀನುಗಾರರ ಸಹಕಾರ ಸಂಘ, ಮಂಗಳೂರು ಯಾಂತ್ರಿಕ ಮೀನುಗಾರ ಮೀನುಗಾರಿಕಾ ಸಂಘಗಳು ಅಪ್ರತಿಮವಾದಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ. ಹಾಗಾಗಿ ಅವರನ್ನ ಗುರುತಿಸಿ ಆ ಸಂಘ ಸಂಸ್ಥೆಗಳಿಗೆ ಇಂದು ವೇದಿಕೆ ಮೇಲೆ ಸನ್ಮಾನ. ಜೋರಾದ ಚಪ್ಪಾಳೆ ಬರಲಿ ಎಲ್ಲರಿಗೂ ಸಹ. ಧನ್ಯವಾದಗಳು. ಎಲ್ಲ ಸಂಘ ಸಂಸ್ಥೆಗಳ ರೆಪ್ರೆಸೆಂಟೇಟಿವ್ಸ್, ನಾನು ಹೇಳಿದ ಹೆಸರುಗಳ ಸಂಘ ಸಂಸ್ಥೆಗಳ ರೆಪ್ರೆಸೆಂಟೇಟಿವ್ಸ್ ದಯಮಾಡಿ ಈ ಪ್ರಶಸ್ತಿಯನ್ನ ವೇದಿಕೆ ಮೇಲೆ ಸ್ವೀಕರಿಸಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರಿಗೂ ಪ್ರಶಸ್ತಿಯನ್ನ ನೀಡಿ. ಧನ್ಯವಾದಗಳು. ಇದರೊಂದಿಗೆ ವೇದಿಕೆ ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ ಆಗ್ತಾ ಇದೆ. ಮೀನುಗಾರಿಕೆ ಅಪರ ನೀಡಿದಂಥ ನಮ್ಮೆಲ್ಲರ ಒಂದು ಶಕ್ತಿ, ಒಂದು ಗೈಡಿಂಗ್ ಫೋರ್ಸ್ ಅಂದ್ರೆ ಅದು ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು. ಶ್ರೀಯುತರಿಗೆ ಅನಂತ ಅನಂತ ಹೃದಯ ತುಂಬಿದ ಧನ್ಯವಾದಗಳು. ನಮ್ಮ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಮಾನ್ಯ ನಗರಾಭಿವೃದ್ಧಿ ಸಚಿವರಾದಂಥ
ಮೀನುಗಾರಿಕೆ ಇಲಾಖೆಯ ಅಧಿಕಾರಿಗಳೇ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಪ್ರಶಂಸಾ ಪತ್ರ ಪುರಸ್ಕೃತರೇ, ಮಾಧ್ಯಮದ ಗೆಳೆಯರೇ, ಇವತ್ತು ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಕೂಡ ಮತ್ತು ಈ ರಾಜ್ಯದ ಜನತೆಗೆ, ವಿಶೇಷವಾಗಿ ಮೀನುಗಾರರಿಗೆ ಮೀನುಗಾರಿಕೆ ದಿನಾಚರಣೆಯ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ.
ಮೀನುಗಾರಿಕೆ ಇಲಾಖೆಯಿಂದ ಹಮ್ಮಿಕೊಳ್ಳಲಾಗಿ ಹಮ್ಮಿಕೊಳ್ಳಲಾಗಿರುವ ವಿಶ್ವ ಮೀನುಗಾರಿಕೆ ದಿನಾಚರಣೆ ಮತ್ತು ಮತ್ಸ್ಯ ಮೇಳ ಎರಡು ಸಾವಿರದ ಇಪ್ಪತ್ತೈದು ಇದನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಮೀನುಗಾರಿಕೆ ಒಂದು ಉಪಕಸುಬು. ಇದು ಇದರಿಂದ ಆಹಾರ ಭದ್ರತೆ, ಪೌಷ್ಟಿಕಾಂಶದ ಸಿಗ್ಲಿಕ್ ಸಿಗ್ತಕ್ಕಂಥ ಒಂದು ಉದ್ಯಮ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮೀನುಗಾರಿಕೆಯನ್ನು ಮಾಡ್ತಕ್ಕಂಥ ಜನರು ಬಹಳ ಕಷ್ಟದಿಂದ ಮಾಡ್ತಾರೆ ಅಂತಕ್ಕಂಥದ್ದು ನನಗೆ ಗೊತ್ತಿದೆ. ಯಾಕಂದರೆ ಅವರ ಪ್ರಾಣವನ್ನು ಜೀವದ ಹಂಗು ತೊರೆದು ಮಾಡುವ ಕಷ್ಟದ ಕಾಯಕ ಇದು. ಇದರಿಂದ ಆರ್ಥಿಕ ಅಭಿವೃದ್ಧಿ ಆಗ್ತದೆ ಮತ್ತು ಸಾಕಷ್ಟು ಜನರಿಗೆ ಉದ್ಯೋಗ ಕೂಡ ಸಿಗ್ತಕ್ಕಂಥ ಕೆಲಸ ಆಗ್ತದೆ. ನಾವು ನಮ್ಮ ಭಾರತ ಜಾಗತಿಕ ಮೀನು ಉತ್ಪಾದನೆಯಲ್ಲಿ ನಮ್ಮ ಕೊಡುಗೆ ಏಳು ಪಾಯಿಂಟ್ ಏಳು ಪರ್ಸೆಂಟ್. ಮತ್ತು ರಫ್ತು ಮಾಡ್ತೀವಿ ಮೀನುಗಳನ್ನು. ಇಡೀ ಜಗತ್ತಿನಲ್ಲಿ ನಾವು ನಾಲ್ಕನೇ ಸ್ಥಾನದಲ್ಲಿದ್ದೀವಿ. ರಫ್ತಿನಲ್ಲಿ ನಾಲ್ಕನೇ ಸ್ಥಾನ. ಕರ್ನಾಟಕದಲ್ಲಿ ಸುಮಾರು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದದ ಕರಾವಳಿ ಪ್ರದೇಶ ಇದೆ.
ಐದು ಪಾಯಿಂಟ್ ಐದು ಲಕ್ಷ ಹೆಕ್ಟೇರ್ ಒಳನಾಡು ಜಲ ಪ್ರದೇಶ ಇದೆ. ಇಲ್ಲೆಲ್ಲ ಕೂಡ ಮೀನನ್ನು ಹಿಡಿದು ನಾವು ನಮ್ಮಲ್ಲಿ ಉಪಯೋಗಿಸ್ತಕ್ಕಂಥದ್ದು ಮತ್ತು ವಿದೇಶಗಳಿಗೆ ರಫ್ತು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಇದರಿಂದ ಉದ್ಯೋಗ ಸೃಷ್ಟಿಯಾಗ್ತದೆ ಮತ್ತು ಆರ್ಥಿಕ ಅಭಿವೃದ್ಧಿನೂ ಕೂಡ ಆಗ್ಲಿಕ್ಕೆ ಆಗ್ತದೆ. ಬಹಳ ಜನ ಇದ್ರ ಮೇಲೆ ಅವಲಂಬನೆ ಆಗಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಸುಮಾರು ಹತ್ತು ಲಕ್ಷ ಜನ ಇದರ ಮೇಲೆ ಅವಲಂಬನೆ ಆಗಿರ್ತಕ್ಕಂಥದ್ದು. ಹತ್ತು ಲಕ್ಷ ಜನ ಇವರೆಲ್ಲರಿಗೂ ಕೂಡ ಜೀವನ ಆಧಾರವಾಗಿರ್ತಕ್ಕಂಥ ಕಸುಬು ಇದು. ಜೊತೆಗೆ ನಾವು ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯ ಮೂರನೇ ಸ್ಥಾನದಲ್ಲಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸುತ್ತೆ. ನಮ್ಮ ಸರ್ಕಾರ ಈ ಸಾರಿ ಅಸ್ತಿತ್ವಕ್ಕೆ ಬಂದ ಮೇಲೆ ಮೀನುಗಾರರ ಬಹು ಮುಖ್ಯ ಬೇಡಿಕೆಯಾದಂಥ ಯಾಂತ್ರೀಕೃತ ದೋಣಿಗಳಿಗೆ ವಾರ್ಷಿಕ ಮಿತಿ ಒಂದೂವರೆ ಲಕ್ಷ ಲೀಟರ್ ಇತ್ತು, ಅದನ್ನು ಎರಡು ಲಕ್ಷ ಲೀಟರ್ ಮಾಡಿದ್ದೀವಿ. ನಾನು ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಮೀನುಗಾರರ ಬಹಳ ಬಹುದಿನಗಳ ಬೇಡಿಕೆಯಾಗಿತ್ತು. ಅದಕ್ಕೋಸ್ಕರವಾಗಿ ಎರಡು ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ನಾಡದೋಣಿಗಳಿಗೆ ಕೈಗಾರಿಕಾ ಸೀಮೆ ಎಣ್ಣೆ ಇದೆಯಲ್ಲ, ಅದನ್ನು ಪ್ರತಿ ಲೀಟ್ರಿಗೆ ಮೂವತ್ತೈದು ರೂಪಾಯಿ ಅಂತ ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದೀವಿ. ಆಮೇಲೆ ಮತ್ಸ್ಯ ಆಂಬುಲೆನ್ಸ್ಗಳನ್ನು ಕೂಡ ಕೊಟ್ಟಿದ್ದೀವಿ. ಆಮೇಲೆ ಸಮುದ್ರ ಆಂಬುಲೆನ್ಸ್ಗಳು, ಆಂಬುಲೆನ್ಸ್ ಸುಮಾರು ಏಳು ಕೋಟಿ ರೂಪಾಯಿನ ಖರ್ಚು ಮಾಡಿ ಅದನ್ನು ಒದಗಿಸಿಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಮೀನುಗಾರರ ಮೀನುಗಾರಿಕೆ ನಿಷೇಧ ಟೈಮ್ನಲ್ಲಿ ಒಂದೂವರೆ ಸಾವಿರ ರೂಪಾಯಿ ಇತ್ತು, ಅದನ್ನು ಮೂರು ಸಾವಿರ ರೂಪಾಯಿಗಳಿಗೆ ಹೆಚ್ಚು ಮಾಡಿದ್ದೀವಿ. ಯಾಕಂತಂದ್ರೆ ಮೀನುಗಾರರ ಜೀವನ ನಡೀಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಆಮೇಲೆ ಹತ್ತು ಸಾವಿರ ಮೀನುಗಾರರಿಗೆ ಮನೆ ಕಟ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಹೌದೇನಪ್ಪ? ಆ ಕಟ್ಟಾಯ್ತಾ? ಈಗ ಕಟ್ತಾ ಇದೆ. ಮತ್ತೆ ಬಜೆಟ್ನಲ್ಲಿ ಮೂರು ಸಾವಿರ ಕೋಟಿ ರೂಪಾಯಿಗಳನ್ನ ಮೀನುಗಾರಿಕೆ ಇಲಾಖೆಯಲ್ಲಿ ಇಟ್ಟಿದ್ದೇವೆ. ಮಹಿಳೆಯರಿಗೆ, ಮಹಿಳಾ ಮೀನುಗಾರರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಮೂರು ಲಕ್ಷ ರೂಪಾಯಿಗೆ ವರೆಗೂ ಕೂಡ ಕೊಡ್ತೀವಿ, ಬಡ್ಡಿ ರಹಿತವಾಗಿ. ಬಡ್ಡಿ ರಹಿತವಾಗಿ ಮೂರು ಲಕ್ಷದವರೆಗೂ ಮಹಿಳೆಯರಿಗೆ ಸಾಲ ಕೊಡ್ತೀವಿ. ಆಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರು ಇರ್ತಾರಲ್ಲ ಮೀನುಗಾರರು, ಅವ್ರಿಗೆ ನಾಲ್ಕು ಚಕ್ರದ ವಾಹನ ಖರೀದಿಗೆ ಮೂರು ಲಕ್ಷ ರೂಪಾಯಿವರೆಗೆ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಮೀನುಗಾರರ ವಿಶ್ವವಿದ್ಯಾನಿಲಯ ಸ್ಥಾಪನೆ ಮಾಡ್ತಕ್ಕಂಥ ಉದ್ದೇಶ ಇದೆ, ಅದನ್ನು ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ರಿಂದ ನಮ್ಮ ಸರ್ಕಾರ ಒಳನಾಡು ಮೀನು ಇರ್ಬೋದು, ಮತ್ತು ಕರಾವಳಿ ಮೀನು ಮೀನುಗಾರರು ಇರ್ಬೋದು, ಅವರೆಲ್ಲರಿಗೂ ಕೂಡ ಎಲ್ಲ ರೀತಿಯ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಂಕಾಳ ವೈದ್ಯ ಅವರು ಉತ್ತರ ಕನ್ನಡ ಜಿಲ್ಲೆಯವರು, ಮೀನುಗಾರರ ಕುಟುಂಬದಿಂದ ಬಂದಂಥವರು. ಅವರು ಅದಕ್ಕೆ ಅವ್ರಿಗೆ ಮೀನುಗಾರಿಕೆ ಇಲಾಖೆಯೇ ಕೊಟ್ಟಿರೋದು. ಮೀನುಗಾರಿಕೆ ಇಲಾಖೆಯನ್ನು ಅಭಿವೃದ್ಧಿಪಡಿಸಬೇಕು, ಇದ್ರ ಮೇಲೆ ಮೀನುಗಾರಿಕೆಯಲ್ಲಿ ಯಾರ್ಯಾರು ಜನ ತೊಡಗಿಸ್ಕೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ಸಹಾಯ ಮಾಡಬೇಕು, ಅವರ ಅಭಿವೃದ್ಧಿಯನ್ನು ಮಾಡಬೇಕು ಅಂತಕ್ಕಂಥ ಕಾರಣಕ್ಕೋಸ್ಕರವಾಗಿ ನಾವು ಕರಾವಳಿ ಪ್ರದೇಶದಲ್ಲಿರ್ತಕ್ಕಂಥ ಮಂಕಾಳ ವೈದ್ಯ ಅವರನ್ನು ಮೀನುಗಾರಿಕಾ ಸಚಿವರನ್ನಾಗಿ ಮಾಡಿದ್ದೇವೆ. ನಮ್ಮ ಸರ್ಕಾರ ಎಲ್ಲ ರೀತಿಯ ಸಹಕಾರವನ್ನು, ಬೆಂಬಲವನ್ನು ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಮಂಕಾಳ ವೈದ್ಯ ಅವರು ಹೇಳಿದ್ದಾರೆ, ಕೋರ್ಟ್ನಲ್ಲಿ ಕೇಸ್ ಇದೆಯಲ್ಲ, ಆ
ಏತ ನೀರಾವರಿಯಲ್ಲಿ ಕೆರೆಗೆ ನೀರು ನೀರು ತುಂಬಿಸೋದು ಸರ್.
ಹಾ
ಅದು ಕೋರ್ಟಿಗೆ ಹೋಗಿದ್ದಾರೆ, ಕೋರ್ಟಲ್ಲಿದೆ.
ಕೋರ್ಟ್ನಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಕೋರ್ಟ್ನಲ್ಲಿ ಇತ್ಯರ್ಥ ಆದ ತಕ್ಷಣನೇ ಅದನ್ನ ಏತ ನೀರಾವರಿ ಯೋಜನೆಯನ್ನ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ, ಮಾಡುತ್ತೇವೆ. ಅದರಿಂದ ಯಾರೂ ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇಷ್ಟನ್ನ ಹೇಳಿ ಮತ್ತೊಮ್ಮೆ ಎಲ್ಲ ಮೀನುಗಾರರಿಗೆ ವಿಶ್ವ ಮೀನುಗಾರಿಕೆ ದಿನಾಚರಣೆಯ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.